ಶಾಲೆ Teacher ಬಂದಾರ.
ಏ ನಾನು ಕೇಳಿದಪ್ಪ
ಏ ಸುಮ್ಮನೆ.
ಏ Teacher ರೀ, Teacher ರೀ, ನೀವು ಸಂಡೇ ಮಂಡೇ ಹೇಳಿಸ್ರಿ.
ಚಂದ.
ಹಾ, ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ, ತಡ್ರಿ ತಡ್ರಿ ಒಂದೊಂದು.
ಫಸ್ಟ್ ಜನವರಿ.
ಹಾ, ಶಾನೆ ಟೀಚರ್ನ ಅಪಾಯಿಂಟ್ ಮಾಡ್ಕೊಂಡಾರವಾ.
ಏ ಏ ಹೇಳ್ರಿ ಎಲ್ಲರೂ.
ಹಾ, ಹೇಳ.
ಏ
ಗ ಏ ಸಂಡೇ ಮಂಡೇ ಹೇಳ.
ಸಂಡೆ ಮಂಡೆ.
ಇವ್ರ ಹೆಸರೇನ? ಆಮೇಲೆ ಡ್ಯಾನ್ಸ್ ಮಾಡ್ಬೇಕು.
ಹಾ.
ಬಿದ್ದಿದ್ದೆಲ್ಲ ತಿಂತಾರ ನಮ್ಮ ಕ್ಲಾಸ್ Teacher.
ಹಾ, ಹೌದು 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 ಹೌದು. ಸಂಡೆ ಮಂಡೇ ಹೇಳ್ಸುವ.
ಏ, ನಾ ಏನು ಹೇಳ್ತೇನೆ ನಿನಗೆ?
Sunday Monday.
ಓದಿಶ್ ಓದಿಶ್ Teacher ಶೆಕೆ ಆಗತ್ತೆ.
ಹಾ, ಏ ಸರಿ.
ಹಾಂ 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 ಹಾಂ.
ಏ ಹಾ,
ಸುನಾಡೆ.
ಸಂಡೇ.
ಏಯ್ ಚಿನ್ನಿ, ಸುಮ್ಮಿರ.
ಹಾ,
Sunday. Day.
Monday,
Tuesday.
Tuesday,
Wednesday.
Wednesday.
Wednesday,
ತ
Thursday.
Saturday,
Friday.
Friday, Saturday.
Saturday.
Good ಅನ್ಬೇಕು ನೀವು ಮತ್ತೆ.
ಜನವರಿ ಹೇಳು.
ವೆರಿ ಗುಡ್ ಅನ್ಬೇಕು.
ಜನವರಿ ಹೇಳೀಗ.
ಸೋಮವಾರ ಹೇಳ್ರಿ. ಏ, ಸೋಮವಾರ ಮಂಗಳವಾರ ಹೇಳ್ರಿ.
Very good, thank you. ಸೋಮವಾರ,
ಸೋಮವಾರ,
ನೆನ್ಪು.
ಮಂಗಳವಾರ,
ಮಂಗಳವಾರ,
ಬುಧವಾರ,
ಬುಧವಾರ,
ಗುರುವಾರ.
ಗುರುವಾರ, ಶುಕ್ ಶುಕ್ರವಾರ,
ಗುರುವಾರ, ಶುಕ್ರವಾರ, ಶನಿವಾರ,
ಶನಿವಾರ,
ರವಿವಾರ.
ರವಿವಾರ.
ಜನವರಿ ಹೇಳು.
ವರಿ
ಜನವರಿ.
ವರಿ.
ಚಿನ್ನಿ, ಸುಮ್ಮನೆ.
ಫೆಬ್ರವರಿ ಇನ್ನೊಮ್ಮೆ ಎಳ್ಸ್, ಇನ್ನೊಮ್ಮೆ ಎಳ್ಸ್, ಇನ್ನೊಮ್ಮೆ ಎಳ್ಸ್.
ಪನಿಷ್ಮೆಂಟ್ ಕೊಡೋರಿಗೆ.
ಏ ಇಲ್ಲ, ಫೆಬ್ರವರಿ ಇನ್ನೊಮ್ಮೆ ಎಳ್ಸ. ಅಕ್ಕಿ ತಗೊಂಡಲ್ಲ. ಅಕ್ಕಿ ತಗೊಂಡ.
ಯಾಕ?
ಎಲ್ಲಾರು ಹೇಳ್ರಿ.
ಏ ಫೆಬ್ರವರಿ ನಾ ಕರ್ಕೊಂಡೆಲ್ವಾ ಫೆಬ್ರವರಿ. ಹ್ಮ್, ಮುಂದೆ.
Teacher ಅಕ್ಕಿನ ಹೇಳಿಲ್ರಿ ನಂಗೆ ಹೇಳಾಕ.
Teacher ಹೊರಟ್ರಲ್ಲ.
ಸರಿಗೋ.
ಇವ್ರೇನ್ Teacher ನಡಕ್ ನಡಕ್ ಎಲ್ಲರಿಗೂ ಹಾಕೋತಾರಲ್ಲ. ಇಲ್ಲ ಇಲ್ಲ, ಹೇಳಂಗಿಲ್ಲ ರೀ, ಇಲ್ಲ ಹೇಳಂಗಿಲ್ಲ.
ನೀ ಹೇಳ್ಬೇಡ ಬಿಡ, ಹೇಳ ಜನವರಿ.
ಹ್ಮ್, ಜನವರಿ ಇನ್ನೊಂದ್ರ ಇಲ್ಲ, ಈ ಸಲ ಹೇಳಿಲ್ಲ.
ಇಲ್ಲ ರೀ.
ಏ, ಇವತ್ತು ನಿಮ್ಮ ಶಾಲೆಗೆ ಏನು ಕೊಟ್ರಲೆ?
ಏನಾಗುದಿಲ್ಲ, ಕಟ್ಟಂತ ಸುಮ್ಮನೆ ಎಕ್ಸಾಮ್ ಅದಾವ ಮೊದ್ಲೇ.
ಮದ್ವಿ ಕಾರ್ಡ್ ನೋಡಿ ಪಾಠ ಹೇಳಕ್ ನೀವು ಬೇಕೇ ನೋಡು.
ಸುಮ್ಮನೆ.
ಹ್ಞೂ.
ಹ್ಮ್.
ಓದ್ಕೊಂಡ್ಲೀಗ.
ಹ್ಮ್.
ಯಾಕ್ರ ವರಿ.
ಜನವರಿ,
ಚಂದಾಗಿ ಹೇಳ್ತೀನಿ.
January,
February,
February,
February, March, April, May, June, July, August, September,
February, May, September.
September. ಹಾ, ಬಿತ್ತು ಬಿತ್ತು ಬಿತ್ತು. ಹಾ
ಸೀದಾ ಹೇಳ್ತಿ ಇಲ್ಲ ಅನ್ರಿ ಮ್ಯಾಮ್ ಅವ್ರಿಗೆ.
ಹಾ, ಹೇಳ್ತೇವ್ರಿ ಹೇಳ್ತೇವ್ರಿ.
ಸಾರಿ ರೀ.
ಸೆಪ್ಟೆಂಬರ್,
ಸೆಪ್ಟೆಂಬರ್,
ಅಕ್ಟೋಬರ್. ಹಾ, ಇಲ್ಲ, ಕರೆಕ್ಟ್ ಹೇಳ್ಯಾರ, ಕರೆಕ್ಟ್ ಹೇಳ್ಯಾರ. ನೆಕ್ಸ್ಟ್.
ಅಕ್ಟೋಬರ್.
ಸೆಪ್ಟೆಂಬರ್ ಅನ್ನಕ್ ಬರಲ್ಲ ಹಿಂಗ. ಇನ್ನೊಮ್ಮೆ ಇನ್ನೊಮ್ಮೆ. ಹ್ಞೂ, ಕುಂದರ್ರಿ, ಹೇಳ್ತಾರ ತಗೋರಿ.
ಇಲ್ಲ ಕುಂದ್ರ ಕುಂದರ್ಲೇ ಹೇಳ್ತೇನೆ.
ಅಕ್ಟೋಬರ್.
ಹಾ ಹಾ ಹಾ
ಮ್ಯಾಮ್ ಲೆವೆಲ್
ಅಕ್ಟೋಬರ್.
ಏ, ಚಡ್ಡಿ ಇಲ್ಲ ರೀ, ತುರ್ಕೊಳ.
ಅವ್ರ ಮತ್ತೆ ರುಕೋತಾರಲ್ಲ.
ಹಾ, ತುರ್ಕೋರಿ.
ಏನು Teacher ಮಕ್ಕಳ ಮುಂದೆ ಯಾವಿಸ್ ತುರ್ಕೋದು?
ಎಲ್ಲಿ ತುರ್ಕೋಕ್ ಜಾಗನೇ ಇಲ್ಲ, ಅಲ್ಲೇ ಇಲ್ಲ, ಅಲ್ಲೇ ತುರ್ಕೋರಿ. ಸಿಕ್ತಂದ್ರೆ ಬರ್ಲಿ.
ತುರ್ಕಲ್ಲ ಅಲ್ಲೇ.
ನೀ ಎಲ್ಲ ಹೋಯ್ತಂತ ತಿಳ್ಕೊಬೇಡ, ಅಲ್ಲೇ ಐತಿ. ಹಾ, ಸೆಪ್ಟೆಂಬರ್,
ಕೆಳಗ್ ಜೊತಾಡತೈತಿ.
ಸೆಪ್ಟೆಂಬರ್.
Teacher ಅಲ್ಲೇ.
ಏ ಚಿನ್ನಿ, ಸುಮ್ಮಿರ. ಸೆಪ್ಟೆಂಬರ್. ಏನಿಲ್ಲ ಏನಿಲ್ಲ. ಸೆಪ್ಟೆಂಬರ್.
ಇಲ್ಲ.
ಅಲ್ಲಿ.
ಚಿನ್ನಿ.
ಚಿನ್ನಿ, ಸುಮ್ನಿರ.
ಸೆಪ್ಟೆಂಬರ್.
ಸೆಪ್ಟೆಂಬರ್.
ಹಾ, ಸೆಪ್ಟೆಂಬರ್.
ಸೆಪ್ಟೆಂಬರ್ ಮಟ್ಟ ಬಿಟ್ಲ.
ಕಾಲ್ ಮೇಲೆ.
ಕೈ ಮುಂದೆ, ಕೈ ಮುಂದೆ.
ಕೈ ಮುಂದೆ.
ಕೈ ಮೇಲೆ, ಕೈ ಕೆಳಗೆ,
ಕೈ ಹಿಂದೆ.
ಕೈ ಕೆಳಗೆ,
ಕೈ ಕೆಳಗೆ.
ಕೈ ಮೇಲೆ.
ಕೈ ಕೆಳಗೆ. ಕೆಳಗೆ ಅಂದ್ರೆ ಕೆಳಗೆ ಹಿಂಗ್ ಬಿಡುದೆ. ಕೈ ಮುಂದದ, ಮುಂದದ,
ಹಾ ಹಾ ಹಾ.
ಮುಂದೆ.
ಏ, ಮೇಲೆ ಅಂದ್ರೆ ಹಿಂಗಲ್ಲ, ಹಿಂಗ.
ಏ, ಹಿಂಗ ಹಿಂಗ ಹಿಂಗ್ ಮಾಡ ಹಿಂಗ.
ಮೇಲೆ.
ಎನ್
Take respect, give respect. Take respect, give respect.
ಕೈ ಕೆಳಗೆ.
ಮುಚ್ಚಿ Teacher, ಯಾವ ಸಬ್ಜೆಕ್ಟ್
ಕೈ ಹಿಂದೆ.
ಏ ಸುಮ್ಮನೆ.
ಯಾವ ಸಬ್ಜೆಕ್ಟ್ ಮಾಡ್ತಿ? ಕೈ ಮುಂದೆ.
ಮುಂದೆ.
ಕೈ
ಕೈ ಹಿಂದೆ.
ಕೈ ಕೆಳಗೆ.
ಹಾ,
ಹ್ಮ್.
ಪದ್ಧತಿಗ್ ಮಾಡಣ ಏ ತನು, ಪದ್ಧತಿಗ್ ಮಾಡಣ.
ಸರಿ, ಕೋಲ್ ತಗೋತಾ ತಡಿ, ತುರ್ಕೊಂಡಿದ್ ಕೋಲ್ ತಗೋತ.
ಸ್ನೇಹಿತರೆ, ನೋಡಿದ್ರಲ್ಲ ನಮ್ಮ ತನು ನಮಗೆಲ್ಲರಿಗೆ ಕ್ಲಾಸ್ ತೊಗೊಂಡಿದ್ದನ್ನು. ಎಷ್ಟೊಂದು ಚೂಟಿ ಇದ್ದಾಳ, ಎಷ್ಟೊಂದು ಕಾಮಿಡಿ ಅಂದ್ರಪ್ಪ, ನಕ್ಕು ನಕ್ಕು ಹೊಟ್ಟೆ ಹುನ್ನಾತಂತಾರಲ್ಲ ಹಂಗೆ ಭಾಳನ ಶಾಣೆ ಇದ್ದಾಳ್ರಿ. ಎಷ್ಟು ಜಾಣ್ತನ ಈಗಿನ ಮಕ್ಕಳಿಗೆ ಅಂದರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಇದ್ದಾಳೆ ಬಿಡ್ರಿ ಆಕಿ. ನೋಡ್ರಿ, ನಾನು ಮತ್ತೆ ಮನೆಯದನ್ನು ನಿಮ್ಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿವರೆಗೆ ನಾನು ಲಾಸ್ಟ್ ಬ್ಲಾಗಲ್ಲೇ ಶೇರ್ ಮಾಡ್ಕೊಂಡಿದ್ದೆ ಮನೆ ಕೆಲಸನ. ಅಂದರೆ ಸಿಂಟೆಕ್ಸನ್ನು ಇಡೋ ಸಲುವಾಗಿ ಮೇಲೆ ಅಂದರೆ ಟೆರೆಸ್ ಮೇಲೆ ಈ ಥರ ಒಂದು ಪುಟಾಣಿ ಕಟ್ಟಿಯನ್ನು ಕಟ್ತಾ ಇದ್ರು ಅವರು. ಅಂದ್ರೆ ಕನೆಕ್ಷನ್ ಕೊಡಲಿಕ್ಕೆ ಈ ಥರ ಒಂದು ಲೆವೆಲ್ ಬರೋ ಥರ ಒಂದು ಕಟ್ಟಿಯನ್ನು ರೌಂಡ್ ಶೇಪಲ್ಲೇ ಕಟ್ಟಿದ್ರು. ಇಲ್ಲಿವರೆಗೆ ನಾನು ಶೇರ್ ಮಾಡ್ಕೊಂಡಿದ್ದೆ. ಅದರ ನೆಕ್ಸ್ಟ್ ಡೇ ಮಾರ್ನಿಂಗ್ ಏನೈತಿ, ನಾವು ಸಿಂಟೆಕ್ಸನ್ನು ತೊಗೊಂಡು ಬಂದರು ಮಾಮಾರು. ತಮ್ಮ ಮತ್ತು ಮಾಮ ಹೋಗಿದ್ರು ನೋಡ್ರಿ. ಫೈನಲ್ ಆಗಿ ತೌಸಂಡ್ ಲೀಟ್ರದನ್ನು ನಾನು ಸಿಂಟೆಕ್ಸನ್ನು ತೊಗೊಂಡೆ. ಅವ್ವ ಬಂದಾಳ ಭಾಳ ದಿನದ ಮೇಲೆ ಮನೆ ಕಡೆಗೆ. ಅವ್ವನೂ ಹಂಗೆ ಅಂದ್ಲು, ಇಲ್ಲ ಸಾವಿರ ಲೀಟ್ರದ್ದ ತೊಗೊಂಡ್ಬಿಡು, ಒಮ್ಮೆ ಆಕ್ಕೇತಿ, ನಮ್ಮ ಮನೆಗೆ ನೋಡಿ ಅವಾಗ ಐನೂರು ಲೀಟ್ರದ್ದ ತೊಗೊಂಡ್ವಿ, ಹೊಳ್ಳಿ ತೊಗೊಳಕ್ಕಾಗಿಲ್ಲ, ಮತ್ತು ಇದು ಕ ಹಗಲೆಲ್ಲ ತೆಗಿಯೋದು ಜೋಡಿಸೋದು ಕೆಲಸ ಇರೋದಿಲ್ಲ, ತೊಗೊಂಡ್ಬಿಡು ಅಂದ್ಲ. ಸೊ ಅದನ್ನು ತೊಗೊಂಡೆ. ಆಮ್ಯಾಗ ವಾಲ್ಕೇರ್ ಮಾಡಿಸ್ಬೇಕು ಫಸ್ಟ್ ಒಂದು ಸ್ಟೆಪ್ಪು ಅಂತ ಹೇಳಿದ್ರಂದೆ ಪೇಂಟರ್. ವಾಲ್ಕೇರ್ ಕೂಡ ತೊಗೊಂಡು ಬಂದಾರ. ಬಟ್ ಬರ್ಜರ್ ಹೇಳಿದ್ರು ಅವರು, ಪೇಂಟರ್ ಅದ ಚಲೋ ಬರ್ತೈತಂತ. ಬಟ್ ಇವರು ಏಷ್ಯನ್ ಕೊಟ್ಬಿಟ್ಟಾರು. ಅದನ್ನು ರಿಟರ್ನ್ ಕಳಿಸ್ಬೇಕೀಗ, ಬರ್ಜರ್ ತರಿಸ್ಬೇಕು ನೋಡ್ರಿ. ಅದ ಟ್ರಾಲಿ ಒಳಗೆ ಅದನ್ನು ಕಳಿಸಿ ನಾ ತ ಬರ್ಜರ್ ತರಿಸಿದ್ರ ನಂತರ ವಾಲ್ಕೇರಿಗೆ ಇಲ್ಲೇನೈತಿ ಸಿಂಟೆಕ್ಸ್ ಕೂಡ್ಸಿದ ತಕ್ಷಣ ಅವರು ಕಲೆಕ್ಷನ್ ಕೊಡ್ತಾಯಿದ್ರು. ಅಂದ್ರೆ ಪ್ಲಂಬರ್ ಕೆಲಸ ಕಂಪ್ಲೀಟ್ ಮಾಡಿ ಹೋಗ್ಬಿಡೋರು ಅವ್ರು ನೆಕ್ಸ್ಟ್ ಮತ್ತು ಕೆಲ್ಸಕ್ಕೆ. ಹೀಗಾಗಿ ಸಿಂಟೆಕ್ಸ್ ತರಿಸೇ ಬಿಡ್ರಿ, ಅದೊಂದು ಮುಗಿಸೇ ಬಿಡ್ತೀವಿ ಅಂತಂದಿದ್ದಕ್ಕೆ ಇವತ್ತು ಸಿಂಟೆಕ್ಸ್ ತರಿಸಿ ಅದನ್ನು ಕೂಡ ಕನೆಕ್ಷನ್ ಎಲ್ಲನೂ ಕೊಡ್ತಾ ಇದ್ದಾರೆ ನೋಡ್ರಿ. ಅಂದ್ರೆ ಒಂದು ಲೈನ್ ಏನೈತಿ ಕಾರ್ಪೊರೇಷನ್ ನೀರು ಬಂದು ಸಿಂಟೆಕ್ಸಿಗೆ ಬೀಳೋ ಹಾಗೆ, ಮತ್ತು ಕಾರ್ಪೊರೇಷನ್ ನೀರು ಇರ್ಲಾರ್ದಾಗ ನೀರು ಖಾಲಿ ಆದ್ರೆ ಕೆಳಗಡೆ ನೀರಿನ ಟಾಕಿಯಿಂದ ಬಂದು ಸಿಂಟೆಕ್ಸಿಗೆ ಬೀಳೋ ಹಾಗೆ ಒಂದು, ಮತ್ತು ಅಕಸ್ಮಾತ್ ನಮಗೆ ಸಿಂಟೆಕ್ಸ್ ತುಂಬಿದ್ರೆ ಹೆಂಗೆ ಗೊತ್ತಾಗ್ಬೇಕಪ್ಪ ಅನ್ನಕ್ಕೆ ತುಂಬಿದ ಮೇಲೆ ಕೆಳಗಡೆ ಬೀಳೋ ಹಾಗೆ ಒಂದು ಲೈನು. ಸೊ ಒಟ್ಟು ಮೂರು ಲೈನನ್ನು ಇಲ್ಲೇ ಜೋಡ್ಸ್ಯಾರ ನೋಡ್ರಿ ಅವ್ರು. ಮತ್ತು ಒಂದು ಮೇನ್ ಲೈನ್ ಅಂದ್ರೆ ಸ್ನೇಹಿತರೆ, ಸಿಂಟೆಕ್ಸಿಂದ ಮನೆ ಒಳಗಿರುವಂಥ ಬಾತ್ರೂಮಿಗೆ, ಟಾಯ್ಲೆಟಿಗೆ, ಸಿಂಕಿಗೆ ಎಲ್ಲ ಕಡೆಗೂ ನೀರು ಸಪ್ಲೈ ಆಗೋ ರೀತಿ ಒಂದು ಪೈಪ್ಲೈನ್ ಮೇನ್ ಅನ್ಬೋದದ, ಆ ಥರನೂ ಒಂದು ಪೈಪ್ಲೈನನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ನಂತರ.
ಬೇಕಾದ್ರೆ ಯಾವ ಲೈನ್ ನಮ್ಗೆ ಚಾಲೂ ಮಾಡ್ಕೋಬೇಕು, ಯಾವ ಲೈನ್ ಆಫ್ ಮಾಡ್ಕೋಬೇಕು ಅನ್ನೋದನ್ನು ಈ ಥರ ಒಂದು ಅದಕ್ಕೆ ಇದನ್ನು ಕೊಟ್ಟಾರ ನೋಡ್ರಿ. ಏನಂತೀರಿ ನೀವು, ಆನ್ ಆಫದ್ದು ಒಂದು ಇದನ್ನು ಕೊಟ್ಟಾರ. ಅದನ್ನು ಕೂಡ ಜೋಡಿಸ್ತಾ ಇದ್ರು. ಎಲ್ಲನೂ ರೀ ನೀಟಾಗಿ ಒಂಚೂರು ಇದಾದರೂ ಬರೋದಿಲ್ಲ ಅಂತ್ರಿಪ್ಪ ಅದು ಗುದ್ದಾಡಿ ಗುದ್ದಾಡಿ ಅದನ್ನು ನೀಟಾಗಿ ಅವ್ರು ಜೋಡಿಸ್ತಾ ಇದ್ರು. ಅವ್ರದ್ದು ಅದೇ ಕೆಲಸ ಇರ್ತೈತಲ್ಲ, ಸೊ ಅವ್ರಿಗೆ ಗೊತ್ತಾಗ್ಬಿಡ್ತೈತೆ ಅದು. ಅದರ ಅದ್ರ ಪ್ರಕಾರನ ಅವರು ಕಟ್ಟಿಂಗ್ ಅದು ಮಾಡಿ ಅದಕ್ಕೊಂದು ಏನಿರ್ತೈತೆ ಅಂದ್ರೆ ಸೊಲ್ಯೂಷನ್ ಇರ್ತೈತಿ. ಅಂದ್ರೆ ಅದು ಒಂಥರ ಸ್ಟಿಕ್ ಆಗೋ ಥರ ಸೊಲ್ಯೂಷನ್. ಆ ಸೊಲ್ಯೂಷನ್ ಹಾಕಿ ಅದನ್ನು ಸ್ಟಿಕ್ ಮಾಡಾಕತ್ತಿದ್ರು, ಜೋಡ್ಸಕತ್ತಿದ್ರು. ಇಷ್ಟೊಂದು ಕೆಲಸ ಅಂತೂ ಈಗ ನೋಡ್ರಿ ಅಂದ್ರೆ ಆಲ್ಮೋಸ್ಟ್ ಪ್ಲಂಬರ್ ಕೆಲಸ ಮುಗ್ದಂಗೆ ಆತ್ರು ಮುಗ್ದಂಗೆ ಆತು ನೋಡ್ರಿ ಸ್ನೇಹಿತರೆ. ಅವರು ಲಾಸ್ಟಿಗೆ ಒಂದ್ಸರಿ ಬರ್ತಾರಂತ. ಯಾವಾಗಂದ್ರೆ ನಾನು ಫುಲ್ ಶವರ್ ಸೆಟ್ ಆಮ್ಯಾಗೆಲ್ಲ ಈಗ ಸಿಂಕ್ನಾಗಿಂದದು ಎಲ್ಲೆಲ್ಲಿ ನಲ್ಲಿ ಬಿಟ್ಟಾರ ಅಲ್ಲೇ ನಾನು ಟ್ಯಾಪ್ ತಂದು ಕೊಟ್ರಂದ್ರೆ ನಲ್ಲಿ ಅವ್ರದ್ದು ನಲ್ಲಿ ನಳ ಅಂತೀವಿ ನಾವು, ಅವು ನಳ ತಂದು ಕೊಟ್ರೆ ಅವ್ರು ಜೋಡ್ಸಕ್ಕೆ ಒಮ್ಮೆ ಫೈನಲ್ ಆಗಿ ಬರ್ತಾರಂತ. ಆವಾಗ ಅಂದ್ರೆ ಸಿಂಕ್ ಎಲ್ಲ ರೆಡಿ ಆದಮೇಲೆ ಸಿಂಕಿನ ನಳ ಕೂಡ್ಸೋದು, ಹೊರಗಡೆದೆಲ್ಲ ಎಲ್ಲೆಲ್ಲಿ ನಳ ಬಿಟ್ಟಿವಲ್ಲೆಲ್ಲ ಅದಕ್ಕೆ ನಳ ಕೂಡ್ಸೋದು, ಅಂದ್ರೆ ಆನ್ ಆಫ್ ಮಾಡೋಕೆ ನಳ ಬೇಕಲ್ಲ, ಅದನ್ನೆಲ್ಲ ಕೂಡಿಸಿ ನಂತರ ಶವರ್ದು ಫುಲ್ ಸೆಟ್ ಜೋಡಿಸ್ಕೊಟ್ಟು ಹೋಗ್ತಾರಂತ ನಮ್ಗವ್ರು. ಅದಕ್ಕೆ ನಿಮ್ದೆಲ್ಲ ಫೈನಲ್ ಆದಮೇಲೆ ನೀವು ನಳ ತಂದಮೇಲೆ ಹೇಳ್ರಿ, ಅವತ್ತೊಂದು ದಿವ್ಸ ಬಂದು ನಾನೆಲ್ಲ ಮಾಡಿಕೊಟ್ಟು ಹೋಗ್ತೀನಿ ಅಂತ ಹೇಳಿದರು. ಸೊ ಫೈನಲ್ ಆಗಿ ಪ್ಲಂಬರ್ ಕೆಲಸ ಮುಗೀತಂತಲೇ ಹೇಳ್ಬೋದು. ಇವತ್ತು ಲಾಸ್ಟ್ ನೋಡ್ರಿ ಇವ್ರದ್ದು ಎಲ್ಲನೂ ಜೋಡ್ಸಕತ್ತಿದ್ರು ಸಿಂಟೆಕ್ಸದ್ದು. ಒಂದು ಖುಷಿ ಅಂದ್ರೆ ಒಂದೊಂದು ಹಂತ ಏನು ಮುಗಿಯಾಕತ್ತವಲ್ಲ ಅಷ್ಟೇ ಖುಷಿ ಕೂಡ ಆಗಾಕತ್ತೈತೆ ನನಗೆ. ಹೌದು ಬಿಡಪ್ಪ, ಫೈನಲಿ ನನ್ನ ಮನೆ ರೆಡಿ ಆಗಾಕತ್ತೈತೆ ಅನ್ನೋದೊಂದು ಖುಷಿ. ಯಾರ್ಯಾರೆಲ್ಲ ಮನೆ ಕಟ್ಟಿಸ್ಕೋಬೇಕಂದವ್ರದ್ದು ಮನೆ ರೆಡಿ ಆಗಾಕತ್ತಾಗ ಖುಷಿ ಆಗಿರ್ತೈತೆ, ಅದು ಅವ್ರಿಗೆಲ್ಲರಿಗೆ ಅರ್ಥ ಆಕೈತಿ, ಎಷ್ಟೊಂದು ಸಂತೋಷ ಆಕೈತೆ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಅಷ್ಟೇ ಖುಷಿ ನನಗೂ ಆಗಾಕತ್ತಿತ್ತು. ನಿಮಗೇನು ಅನ್ನಿಸ್ತು ಹೇಳ್ರಿ. ನಾ ಪ್ರತಿಯೊಂದು ನನ್ನ ಮನೆಯ ಬೆಳವಣಿಗೆಯನ್ನು ತೋರಿಸ್ತಾ ಇದ್ದೀನಿ. ಹಾಗೇನೆ ಈ ಮನೆ ಕೆಲಸ ಹೆಂಗೆ ಸ್ಟಾರ್ಟ್ ಮಾಡಿದೆ, ಅದಕ್ಕೇನೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡೆ, ನನಗೆ ಯಾರು ಹೆಲ್ಪ್ ಮಾಡಿದರು, ಅದನ್ನೆಲ್ಲನೂ ಕೂಡ ಬ್ಲಾಗ್ ಹಾಕಿದ್ದೆ ನಾನು. ಎಲ್ಲರೂ ಅರ್ಥ ಮಾಡ್ಕೊಂಡಿರಿ ಅಂದ್ಕೊಳ್ತೀನಿ. ಯಾಕಂದ್ರೆ ಸಾಕಷ್ಟು ಸಂದೇಹ ಅನ್ಕೋಬೋದು, ಇಲ್ಲಾಂದ್ರೆ ಸಾಕಷ್ಟು ಕ್ಯೂರಿಯಾಸಿಟಿ ಇತ್ತು. ಏನಪ್ಪ ಹೆಂಗೆ ಮನೆ ರೊಕ್ಕ ಹೆಂಗೆ ಮಾಡಿದ್ರು ಇವರು, ಎಲ್ಲಿಂದ ತೊಗೊಂಬಂದರು, ಹೆಂಗೆ ಮಾಡ್ಕೊಂಡ್ರು, ಮನೆ ದುಡ್ಡಿಲ್ಲ ಅಂದ್ಕೊಂಡು ಮನೆ ಮಾಡಿದರು ಅನ್ನೋದೊಂದು ಇರ್ತೈತೆ ಅದು. ಆದ್ರೆ ಯಾಕೆ ಏನು ಹೆಂಗಾಯಿತು, ದುಡ್ಡು ಇಲ್ಲ ಅಂದಿದ್ದು ದುಡ್ಡು ಹೆಂಗೆ ಬಂತು, ಹೆಂಗೆ ಮನೆ ಆಯಿತು, ಏನೈತಲ್ಲ ಏನು ಕರೆಕ್ಟಾಗಿ ಆ ದೇವ್ರು ಸತ್ಯವಾಗಿ ಏನಾಗೈತಿ ಅದನ್ನೆಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ಎಲ್ಲರಿಗೆ ಅರ್ಥ ಆಗೈತೆ ಅಂದ್ಕೊಳ್ತೀನಿ. ಒಂದು ಏನಂದ್ರೆ ನನ್ನ ಹತ್ರ ಇದ್ದು ಇಟ್ಕೊಂಡು ಇಲ್ಲ ಅನ್ನೋದೊಂದು ಸ್ವಭಾವ ನನ್ನ ಹತ್ರ ಇಲ್ಲ. ಏನೈತಿ ಹಕೀಕತಿ ಅದನ್ನು ನಿಮ್ಮ ಜೊತೆ ಹೇಳ್ಕೊಂಡಿದ್ದೆ ನಾನು. ಸಾಕಷ್ಟು ಜನ ಅರ್ಥ ಮಾಡ್ಕೊಂಡಿರಿ. ಕೆಲವೊಬ್ರು ಅಲ್ಲೇ ಇಲ್ಲೇ ಇರತ್ತವ, ಅವನ್ನ ನಾನು ಈಗ ಭಾಳ ತಲೆ ಕೆಡ್ಸ್ಕೊಳಕತ್ತಿಲ್ಲ. ಒಟ್ಟಿನಲ್ಲಿ ಅರ್ಥ ಆಗೈತೆ ಅಂದ್ಕೊಳ್ತೀನಿ ಎಲ್ಲರಿಗೂ ಕೂಡ. ದುಡ್ಡಿಗೆ ನಾನು ಯಾವ ರೀತಿ ಅರೇಂಜ್ ಮಾಡಿಕೊಂಡೆ ಅಂತ. ಇನ್ನೂ ಕೂಡ ಸಾಕಷ್ಟು ಕೆಲಸಗಳದಾವು.
ನೋಡೋಣ, ಬರ್ತಾ ಬರ್ತಾ ಹಂತ ಹಂತವಾಗಿ ಏನೇನು ಅಡ್ಜಸ್ಟ್ ಮಾಡೋಕ್ಕಾಗ್ತೈತಿ, ಏನೇನು ಇಲ್ಲ ನೋಡ್ಕೊಳ್ತೀನಿ, ಅದ್ರ ತಕ್ಕಂಗೆ ಮಾಡ್ತೀನಿ. ಅದ್ರ ಜೊತೆಗೆ ಕೆಲವೊಬ್ರು ಮಿನಿ ಬ್ಲಾಗ್ ಸ್ಟಾರ್ಟ್ ಮಾಡಿರಿ ಅಂತಲೂ ಹೇಳ್ಯಾರ. ನಾನು ಏನಾದರೂ ನನ್ನ ಬ್ಲಾಗ್ ಒಳಗೆ ಇಂಪ್ರೂವ್ಮೆಂಟ್ ತರಬೇಕು, ಹೊಸದು ಏನೋ ಪ್ರಾರಂಭ ಮಾಡೋದಿದ್ರು ನನ್ನ ಮನೆಗೆ ಬಂದಾದ ನಂತರನ ನಾನು ಮಾಡೋಕಿದ್ದೀನಿ ಸ್ನೇಹಿತರೆ. ಯಾಕಂದ್ರೆ ನನಗೊಂದು ಫುಲ್ ಸ್ಪೇಸ್ ಬೇಕಾಗೈತಿ, ಫುಲ್ ಫ್ರೀಡಮ್ ಬೇಕಾಗೈತಿ. ಅದು ಸ್ವಲ್ಪ ಇಲ್ಲಿ ನನಗೆ ಮಕ್ಕಳ್ದು ಸ್ಕೂಲ್ ಟೈಮು, ತಂಗಿ ಜಾಬ್ ಟೈಮ್ನಾಗ ಆಗಂಗಿಲ್ಲ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ನನ್ನ ಮನೆಗೆ ಹೋದ ನಂತರ ನನ್ನ ಎಲ್ಲ ಒಂದು ಕೆಲಸದ ಇಂಪ್ರೂವ್ಮೆಂಟನ್ನು, ಹೊಸತನನ ಎಲ್ಲವನ್ನು, ಅಂದ್ರೆ ಒಂದು ಅರ್ನಿಂಗ್, ಹೆಚ್ಚಿನ ಅರ್ನಿಂಗಿಗೋಸ್ಕರ ನಾ ಏನೇ ಮಾಡಿದ್ರು ನನ್ನ ಮನೆಗೆ ಬಂದ ಮೇಲೇ ಮಾಡ್ಬೇಕಂತ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀನಿ ನಾನು. ಏನೇನೋ ಸಾಕಷ್ಟು ಪ್ಲ್ಯಾನಿಂಗ್ಸ್ ಅದಾವ ಒಂದು ಅರ್ನಿಂಗ್ ಹೆಚ್ಚು ಮಾಡ್ಕೊಳ್ಳೋಕೆ. ಯಾಕಂದ್ರೆ ಈಗ ಅಲ್ಲಿ ಈಗ ಏನಿಲ್ಲ ಅಂದರೂ ಎರಡು ಲಕ್ಷ ಎಕ್ಸ್ಟ್ರಾ ಸಾಲ ಐತಿ, ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ನಾ ತೊಗೊಳ್ಳೇಬೇಕು ಲೋನ್. ಈಗ ಪೇಂಟಿಂಗ್ ಆಗಿರ್ಬೋದು, ಗೃಹ ಪ್ರವೇಶ ಆಗಿರ್ಬೋದು, ಎಲ್ಲದಕ್ಕೂ ಅಂದ್ರೆ ಮತ್ತೊಂದು ಸ್ವಲ್ಪ ಲೋನ್ ಎತ್ತಲೇಬೇಕು ನಾನು. ಇದೆಲ್ಲ ಲೋನ್ ರೀಕವರ್ ಮಾಡ್ಬೇಕಂದ್ರೆ ನಂದು ಅರ್ನಿಂಗ್ ಜಾಸ್ತಿ ಮಾಡ್ಕೊಳ್ಳೇಬೇಕು. ಅರ್ನಿಂಗ್ ಜಾಸ್ತಿ ಮಾಡ್ಕೊಳ್ಬೇಕಂದ್ರೆ ನಾನು ಯಾವುದಾದ್ರೂ ಇನ್ನೊಂದು ಉದ್ಯೋಗನ ಅಳವಡಿಸ್ಕೊಳ್ಳೇಬೇಕು. ಅಂದ್ರೆ ದುಡಿದ್ರೆ ಮಾತ್ರ ರೊಕ್ಕ ಬರ್ತಾವಲ್ಲ, ನನಗೆ ಹಂಗೆ ರೊಕ್ಕ ಬೇಕು ರೊಕ್ಕ ಬೇಕು ಅಂದ್ರೆ ಬರೋಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನನ್ನ ಮನೆಗೆ ಆದಷ್ಟು ಎಷ್ಟರ ಇನ್ನೊಂದು ಸ್ವಲ್ಪ ಲೋನ್ ಆದರೂ ಪರವಾಗಿಲ್ಲ ಮಾಡಿಕೊಂಡು ನನ್ನ ಮನೆಗೆ ಹೋದ ಮೇಲೆ ನನ್ನ ಒಂದು ಉದ್ಯೋಗವನ್ನು, ಒಂದು ಸಾಕಷ್ಟು ವಿಚಾರಗಳನ್ನು ಮಾಡಿ ನಾ ಇದನ್ನು ಮಾಡಬೇಕು ಅದನ್ನು ಮಾಡಬೇಕಂತ ಎಲ್ಲನೂ ಮಾಡಿಕೊಂಡು ನನ್ನ ಚಾನಲ್ಗಳನ್ನು, ರೆಸಿಪಿ ಚಾನಲ್ನು ಸ್ಟಾರ್ಟ್ ಆಗ್ತೈತಿ. ಹೊಸ ಹೊಸ ಅಡುಗೆಗಳು ನಿಮಗೆ ಭಾಳ ಸಿಂಪಲ್ಲಾಗಿ ಸರಳವಾಗಿ ಹೇಳ್ಕೊಡ್ತೀನಿ ನಾನು. ರೆಸಿಪಿ ಚಾನಲ್ ಅಂತೂ ಕಂಪಲ್ಸರಿ ನನ್ನ ನ್ಯೂ ಕಿಚನ್ ಒಳಗೆ ಸ್ಟಾರ್ಟ್ ಆಗೇ ಆಗ್ತೈತಿ, ವೇಟ್ ಮಾಡಿರಿ. ಆಮೇಲೆ ಏನೈತಿ, ಬ್ಲಾಗ್ಸ್ನು ನಿಮ್ಗೆ ಎಲ್ಲ ಹೊಸ ಬ್ಲಾಗ್ಸ್ ಬರೋದಾವೆ, ಹೊಸ ಮನ್ಯಾಗಿನೆಲ್ಲ ಬ್ಲಾಗ್ಸ್ ಬರೋ ಇದಾವೆ. ನನ್ನ ಜೀವನ ಹೊಸ ಜೀವನ ಹೆಂಗಿರ್ತೈತೆ ಅದನ್ನು ನೀವು ನೋಡೋರು ಇದ್ದೀರಿ. ಅದ್ರ ಜೊತೆಗೇನ ನೀವು ಹೇಳ್ದಾಗೆ ಮಿನಿ ಬ್ಲಾಗ್ಸ್ ಆಗಿರ್ಬೋದು, ಶಾರ್ಟ್ಸ್ ಆಗಿರ್ಬೋದು, ಅದನ್ನೂ ನಾನು ಮಾಡ್ತೀನಿ. ಅದನ್ನು ಕೂಡ ಪ್ಲ್ಯಾನಿಂಗ್ ಐತಿ. ಮತ್ತು ಬೇರೆ ಬೇರೆ ಪ್ಲ್ಯಾನಿಂಗ್ಸ್ ಕೂಡ ಅದಾವ ಸ್ನೇಹಿತರೆ. ಯಾಕಂದ್ರೆ ಇಷ್ಟ ಆದ್ರಂತೂ ಆಗಂಗಿಲ್ಲಲ್ಲ, ಖಂಡಿತವಾಗ್ಲೂ ನಾ ಮಾಡ್ಕೊಂಡೇ ಮಾಡ್ಕೊಳ್ತೀನಿ. ಆದ್ರೆ ಸ್ವಲ್ಪ ನಾನು ನನ್ನ ಮನೆಗೆ ಹೋಗ್ಬೇಕು. ಹೋಗುವಷ್ಟು ಅನುಕೂಲ ಆದ್ರೆ ನನಗೆ ಈಗ ಸಾಕಾದಷ್ಟು ಅನುಕೂಲ ಮಾಡಿಕೊಂಡು ಮನೆಗೆ ಹೋಗಿ ನನ್ನ ಒಂದು ಹೊಸ ಜೀವನನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇದಕ್ಕೆಲ್ಲ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ನೋಡಿದ್ರಲ್ಲ ಮನೆ ಎಲ್ಲಿ ಒಳಗೆ ಏನೇನಾಯಿತು ಕೆಲಸ ಅಂಥೇಳಿ. ಆ ನಂತರ ಈ ಮನೆಯೊಳಗಿಂದು ಹಿಟ್ಟು ಖಾಲಿಯಾಗಿತ್ತು, ಅದರದ್ದೆಲ್ಲನೂ ನೋಡ್ರಿ ಸ್ವಚ್ಛ ಮಾಡ್ಕೊಳ್ತಾ ಇದ್ದೆ. ಗೋಧಿ ಹಸನ್ ಮಾಡಕತ್ತೀನಿ.
ಮತ್ತು ನೀವು ಯಾವ ಗೋಧಿ ಯೂಸ್ ಮಾಡ್ತೀರಿ ನಮಗೆ ಹೇಳ್ರಿ ಅಂತ ಸಾಕಷ್ಟು ಜನ ಕಮೆಂಟ್ಸ್ ಮಾಡ್ತಾ ಇರ್ತೀರಿ. ರಾಜ್ಕೋಟ್ ಗೋಧಿ ಅಂತ ಕೇಳಿದರೆ ಕೊಟ್ಟೆ ಕೊಡ್ತಾರೆ. ಒಳ್ಳೆ ಗೋಧಿ ಇದು ರಾಜ್ಕೋಟ್ ಗೋಧಿ. ಇದು ಪ್ಯಾಕೆಟ್ ಗಟ್ಲೆನೂ ಸಿಗ್ತೈತಿ, ಕೆ ಜಿ ಗಟ್ಲೆನೂ ಸಿಗ್ತೈತಿ. ನೀವು ಕೇಳಿ ಪಡೀರಿ ಸ್ನೇಹಿತರೆ.
ಜೋಳ ನೋಡ್ರಿ, ಜೋಳ ರೊಟ್ಟಿ ತಿನ್ನುವಂಗೇನೇ ಇಲ್ಲ. ಎಪ್ಪತ್ತೈದು ರೂಪಾಯಿ ಕೆ ಜಿ ಅಂತ ಜೋಳ ಇವು. ಒಂದು ಎಂಟು ರೂಪಾಯಿ ಹಿಟ್ಟು ಮಾಡ್ಲಿಕ್ಕೆ ಬೇಕು. ಸೊ ಎಂಬತ್ತೈದು ರೂಪಾಯಿ, ಎಂಬತ್ತೆರಡು ರೂಪಾಯಿ ಕೊಟ್ಟು ಒಂದು ಕೆ ಜಿ ಜೋಳ ಬೀಸ್ಕೊಂಡು ರೊಟ್ಟಿ ತಿನ್ನುವಂಥದ್ದು. ಎಂಥ ಕಾಲ ಬಂತು, ರೊಟ್ಟಿ ತಿನ್ನಬೇಕು ತಿನ್ನಬಾರ್ದು ಅದು ಕೂಡ ತಿಳಿವಲ್ತಾಗೈತಿ. ಅಷ್ಟೊಂದು ಕಾಸ್ಟ್ಲಿ ಆಗ್ಯಾವ ನೋಡ್ರಿ ಜೋಳ ಅಂತ್ರೂ ವಿಪರೀತ ಅಂತ ಹೇಳ್ಬೋದು. ಬಟ್ ನಮಗರ ರೊಟ್ಟಿ ಇಲ್ಲಂದ್ರೆ ನಡೆಯಂಗೇನೆ ಇಲ್ಲ. ಗೋಧಿ ಅಂತೂ ಹಸನ್ ಮಾಡಿದೆ ಒಂದು ಹತ್ತು ಕೆ ಜಿನ. ಈಗ ಒಂದು ಹತ್ತು ಕೆ ಜಿ ಜೋಳನೂ ಹಸನ್ ಮಾಡಾಕತ್ತೀನಿ. ಎರಡು ಹಿಟ್ಟು ಎರಡು ಖಾಲಿ ಆಗೈತಿ, ಅದಕ್ಕೆ ಮಾಮಾರಿಗೆ ಕೊಟ್ಬಿಡ್ತೀನಿ ಹಸನ್ ಮಾಡಿ.
ಅವ್ರು ಹೋಗಿ ಹಿಟ್ಟು ಮಾಡಿಸ್ಕೊಂಬರ್ತಾರೆ ನೋಡ್ರಿ ಸ್ನೇಹಿತರೆ.
Welcome back friends. ನೋಡ್ರಿ ಸ್ನೇಹಿತರೆ, ಜೋಳ ಹಸನ್ ಮಾಡಿಕೊಟ್ಟೆ ಮತ್ತು ಗೋಧಿನೂ ಹಸನ್ ಮಾಡಿಕೊಟ್ಟೆ. ಯಾಕಂದರೆ ಹಿಟ್ಟು ಖಾಲಿಯಾಗಿತ್ತು, ಎರಡು ಹಸನ್ ಮಾಡಿಕೊಟ್ಟೆ. ಈಗ ಮಾಮಾರು ಏನೈತಿ ಹಿಟ್ಟು ಹಾಕಿಸ್ಕೊಂಬರಕ್ಕೆ ಹೋಗ್ಯಾರ, ಹಿಟ್ಟು ಬೀಸ್ಕೊಂಬರಕ್ಕೆ ಗಿರ್ಣಿಗೆ ಹೋಗ್ಯಾರು. ಸೊ ನಾನೇನು ಮಾಡಿದೆಪ್ಪ ಅಂತಂದ್ರೆ, ನಿನ್ನೆ ಕಾಕಾರ ನೋಡ್ರಿ ಬಟಾಣಿ ತೊಗೊಂಡು ಬಂದಾರ. ಈಗ ಸೀಸನ್ ಐತಿ ಹಸಿ ಬಟಾಣಿದು ತೊಗೊಂಡು ಬಂದಾರ. ನಾನು ಅವನ್ನ ಬಿಡ್ಸಾಕತ್ತೀನಿ ನೋಡ್ರಿ. ಕಾಳು ಮಾಡಿ ಇಟ್ಕೊಂಡ್ರೆ ಏನಾದರೂ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು. ಮತ್ತು ನನ್ನ ಮಗಳಿಗೆ ತುಂಬಾ ಇಷ್ಟ ಹಸಿ ಬಟಾಣಿ, ಆದ್ರೆ ಸುಲ್ಕೊಂಡು ತಿನ್ನೋದು ಬೇಜಾರು ಮಗಳಿಗೆ ಆಕಿಗೆ. ಸೊ ಆಕಿಗೆ ಹಿಂಗೆ ಸುಲಿದಿಟ್ರು ಅಡ್ಡಾಡ್ಕೊಂತ ತಿಂತಾಳ. ಮತ್ತು ನಮ್ಮ ತನ್ನೊಂದು ಫೇವ್ರೇಟ್ ಕೂಡ, ಆಕಿಗೂ ಇಷ್ಟ ಹಸಿ ಬಟಾಣಿ. ಸುಲಿದು ಇಡಾಕತ್ತೀನಿ, ಏನಾದರೂ ಆಗಲಿ ಅವ್ರಿಗೆ ತಿನ್ನೋಕ್ಕೂ ಆಗ್ತೈತಿ, ಮತ್ತು ಏನಾದರೂ ಮಾಡಬಹುದು. ಪಲಾವಿಗೆ ಬರ್ತೈತಿ, ಮಿಕ್ಸ್ ವೆಜಿಟೇಬಲ್ ಪಲ್ಯ ಮಾಡಬಹುದು, ಮಟ್ರ್ ಪನ್ನೀರ್ ಮಾಡ್ಬೋದು, ಏನಾದರೂ ಮಾಡ್ಬೋದು. ಸೊ ಸಾಕಷ್ಟು ಡಿಶಸನ್ನು ಮಾಡ್ಬೋದು, ಚೆನ್ನಾಗಿರ್ತೈತಿ ಹಸಿ ಬಟಾಣಿ. ಹೀಗಾಗಿ ಬಿಡ್ಸಾಕತ್ತೀನಿ ನೋಡ್ರಿ, ಚಲೋ ಅದಾವ ಕಾಳು ನೋಡ್ರಿ ಎಷ್ಟು ಚೆನ್ನಾಗಿ ಬಂದಾವ ಅಂತ ಹೇಳಿ. ಸೊ ಹಿಂಗೆ ಕೆಲಸ ನಡ್ದೈತಿ ಸ್ನೇಹಿತರೆ. ಇವತ್ತು ಸ್ಯಾಟರ್ಡೆ, ಸೊ ಮಕ್ಕಳು ಸ್ಕೂಲಿಗೆ ಹೋಗ್ಯಾರು. ಮತ್ತೊಂದಿಷ್ಟು ವಟಾಣಿನ ಸೊಸಾಕತ್ತೀನಿ. ಅದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಖಾಲಿ ಆಗೈತಿ, ಅದನ್ನು ಕೂಡ ಮಾಡ್ಕೊಳ್ಬೇಕು. ಬೆಳ್ಳುಳ್ಳಿ ಕೂಡ ಬಿಡಿಸಿಟ್ಟಿನಿ. ಇನ್ನೇನು ಶುಂಠಿ ಅಷ್ಟು ಕಟ್ ಮಾಡಿ ಶುಂಠಿ ತೊಳೆದು ಇಟ್ಟು ಬಂದೇನಿ, ಅದು ಸ್ವಲ್ಪ ಡ್ರೈ ಆಗಲಿ ಅಂತೇಳಿ. ಇನ್ನು ಅದನ್ನು ಕಟ್ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದನ್ನು ಕೂಡ ಮಾಡ್ಕೊಳ್ಬೇಕು. ಮತ್ತು ಹಸಿ ಬಟಾಣಿ ಸುಲಿದು ಇಡಾಕತ್ತೀನಿ. ಇವತ್ತು ಸ್ಯಾಟರ್ಡೆ ಹೇಳದೆ ನಿಮಗೆ, ಇನ್ನೇನು ಮಕ್ಕಳು ಸ್ಕೂಲಿಂದ ಬರ್ತಾರ ಇನ್ನೊಂದು ತಾಸು ಒಂದು ತಾಸು. ಮಗ ಅಂತೂ ಇನ್ನೊಂದು ಹತ್ತು ನಿಮಿಷನೇ ಬರ್ತಾನೆ, ಯಾಕಂದ್ರೆ ಇವತ್ತು ಹನ್ನೊಂದು ಗಂಟೆ ಮಟ್ಟ ಅಷ್ಟೇ ಅವ್ನ ಸ್ಕೂಲ್ ಇರೋದು. ಈಗ ಹನ್ನೊಂದು ಗಂಟೆ ಆಯಿತು. ಮಾಮಾರ ಗಿರ್ನಿಗೆ ಹೋಗಿ ಗಿರ್ನಿಯಲ್ಲೇ ಜೋಳ ಗೋಧಿ ಇಟ್ಟು ಅವ್ನ ಸ್ಕೂಲಿಗೆ ಹೋಗಿ ಅವ್ನು ಪಿಕ್ ಮಾಡ್ಕೊಂಬರ್ತಾರೆ, ನಿಯರ್ ಆಗ್ತೈತಲ್ಲ ಹೀಗಾಗಿ.
ಮತ್ತೇನಪ್ಪ ಅಂತಂದ್ರೆ ಮಗನಿಗೆ ಇವತ್ತಿಂದ ಇವತ್ತಷ್ಟೇ ಈಗ ಹನ್ನೊಂದು ಗಂಟೆಗೆ ಏನು ಹೋಗಿ ಬಂದಂದ್ರೆ ಸೆಕೆಂಡ್ ಡೇಟ್ವರೆಗೆ, ಜನವರಿ ಸೆಕೆಂಡ್ವರೆಗೂ ರಜೆ ಐತೆ ಅವನಿಗೆ. ಯಾಕಪ್ಪ ಅಂದ್ರೆ ಅವ್ನ ಸ್ಕೂಲ್ ಕ್ರಿಶ್ಚಿಯನ್ ಸ್ಕೂಲ್, ಸೊ ಅವ್ರ ಹಬ್ಬ ಆದ್ರಿಂದ ಹತ್ತು ದಿವಸ ರಜೆ ಕೊಟ್ಟರು. ನಮ್ಮದು high school eighth ninth tenth Christian school ನಮ್ಮದು, ಬಾಷಲ್ ಮಿಷನ್ ಗರ್ಲ್ಸ್ ಹೈಸ್ಕೂಲು. ನಮ್ಮದು ವೆಕೇಶನ್ ನೆನಪಾಗ್ತಾವೆ, ನಮಗೂ ಹತ್ತು ದಿವಸ ರಜೆ ಸಿಗ್ತಿತ್ತು, ಅವಾಗೆಲ್ಲ ಖುಷಿ ಆಗ್ತಿತ್ತು. ಮಗನೂ ಅಷ್ಟೇನ, ಇನ್ನು ಎರಡು ದಿವ್ಸ ಉಳೀತು, ಇನ್ನು ನಾಲ್ಕು ದಿವ್ಸ ಉಳೀತು ರಜೆ ಅಂಥೇಳಿ ಎನಸ್ತಾನೆ ಇದ್ದ. ಸೊ ಇವತ್ತಿಂದ ಅವನಿಗೆ ರಜೆ ನೋಡ್ರಿ, ಖುಷಿನ ಖುಷಿ ಅವನಿಗೆ. ಸರಿ ಸ್ನೇಹಿತರೆ, ಈ ರೀತಿ ಎಲ್ಲ ಕೆಲಸ ನಡೆದೈತಿ. ಮಷಿನ್ಗೂ ಬಟ್ಟೆ ಹಾಕೀನಿ, ಸ್ವಲ್ಪ ನೆನೆಯಾಕೆ ಬಿಟ್ಟೀನಿ. ಇನ್ನು ಒಂದು ತಾಸು ನೆನೆದಾದ ನಂತರ ಮಷೀನು ಆನ್ ಮಾಡಬೇಕು. ಸೊ ಬಟ್ಟೆನೂ ಆಗ್ತಾವ ಅಂತ ಹೇಳಿ. ಮತ್ತು ಅಡುಗೆ ಮನೆ ಕೆಲಸನೂ ಮುಗಿಸೀವಿ ಇವತ್ತು. ಇವತ್ತು ಸ್ಯಾಟರ್ಡೆ ಆದ್ದರಿಂದ ಇನ್ನೂ ಬೇಗ ಎದ್ದಿರ್ತೀವಿ, ಮಕ್ಕಳ ಸ್ಕೂಲ್ ಬೇಗ ಇರ್ತೈತೆ ಅಂತ ಹೇಳಿ. ಸೊ ಅಡುಗೆನೂ ಬೇಗ ಆಗೈತಿ ಇವತ್ತು, ಅಡುಗೆದೇನಿಲ್ಲ, ಎಲ್ಲ ಕೆಲಸ ಮುಗ್ದೈತಿ. ಎಲ್ಲ ಕೆಲಸ ಮುಗ್ದೈತಂತ ಈ ಎಷ್ಟು ಎಕ್ಸ್ಟ್ರಾ ಕೆಲಸ ಮಾಡೋಕ್ಕೆಲ್ಲ ನಂಗೆ ಟೈಮ್ ಸಿಕ್ಕಂಗಾಗೈತಿ. ಆಮೇಲೆ ಏನೈತಿ, ನಮ್ಮ ತನ್ನ ಪುಟಾಣಿ ನಾ ಮನೆಗೆ ಕಳ್ಸೀನಿ. ಯಾಕೆ ಇಲ್ಲಿದ್ಲಂದ್ರೆ ಏನೂ ಮಾಡಿಸ್ಕೊಡೋದಿಲ್ಲ. ಮಾಡಿಸ್ಕೊಡೋದಿಲ್ಲ ಅಂತಂದ್ರೆ ಏನಂದ್ರೆ ನಾವೇನು ಮಾಡ್ತಿರ್ತೀವಿ ಅದನ್ನು ಆಕಿಗೆ ಕೊಡಬೇಕು. ಈಗ ನಾವು ಜೋಳ ಹಸ್ ಮಾಡಕತ್ರ ಆಕಿಗೂ ಜೋಳ ಹಸ್ ಮಾಡಕ್ಕೆ ಬಿಡಬೇಕು. ಈ ಥರ ಎಲ್ಲ ಒಟ್ಟು ಒಂದಕ್ಕೆ ಎರಡು ಕೆಲಸ ಹಚ್ಚು ಕೆಲಸನ ಮಾಡ್ತಿರ್ತಾಳು. ಇವತ್ತು ಅವ್ರ ಮನೆಗೆ ಕಳಿಸ್ಕೊಟ್ಟಿವಿ ಆಕಿಗೆ. ಹಿಂಗಾಗಿ ನನ್ನ ಎಲ್ಲ ಎಕ್ಸ್ಟ್ರಾ ಕೆಲಸ ಅದು ಅಂತ ಹೇಳಿ ನೋಡ್ರಿ ಸ್ನೇಹಿತರೆ, ಇಲ್ಲಾಂದ್ರೆ ಏನೂ ಆಗೋದನ್ನ ಇಲ್ಲ. ಆಮೇಲೆ ತರುಣ್ ಆರಾಮಿದ್ದಾನೆ ಸ್ನೇಹಿತರೆ, ಕೇಳ್ತಾ ಇದ್ರಿ ತರುಣ್ ಬಗ್ಗೆ. ತರುಣ್ ಆರಾಮಿದ್ದಾನು, ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಾನು, ಆರಾಮಿದ್ದಾನ. ನಾನು ಆ ಕಡೆ ಮನೆಗೆ ಹೋದ್ನಂದ್ರೆ ಶೇರ್ ಮಾಡ್ಕೊಳ್ತೀನಿ, ತೋರಿಸ್ತೀನಿ ತರುಣ್ ನಿಮ್ಗೆ. ನೋಡೋಣಂತ ನೋಡ, ಆ ಮನೆ ಕಡೆ ಹೋದ್ನಂದ್ರೆ ನಾನು ನಿಮ್ಗೆ ಶೇರ್ ಮಾಡ್ಕೊಳ್ತೀನಿ. ಸ್ನೇಹಿತರೆ ನೋಡ್ರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನಾನು ಪ್ರಿಪೇರ್ ಮಾಡಿದೆ. ಇದ್ರದ್ದು ರೆಸಿಪಿ ಸಾಕಷ್ಟು ಸರಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ, ನಾನು ಯಾವ ರೀತಿ ಮಾಡ್ತೀನಿ ಅಂತ. ಅದನ್ನೇನು ಡಿಟೇಲಾಗಿ ತೊಗೊಂಡಿಲ್ಲ, ಬಟ್ ಪೇಸ್ಟ್ ಖಾಲಿಯಾಗಿತ್ತು, ಸೊ ಪ್ರಿಪೇರ್ ಮಾಡಿಕೊಂಡೆ ನೋಡಿರಿ. ಇಷ್ಟಾಗ್ಯದ. ನಾವು ಒಟ್ಟು ಹೊರಗಡೆ ತರಂಗಿಲ್ಲ, ಏನೋ ಅದ್ರದ್ದು ಸ್ಮೆಲ್ಲ ಆಗಿ ಬರಂಗಿಲ್ಲ ನಮ್ಗೆ. ಹೊರಗಡೆದು ರೆಡಿಮೇಡ್ ಏನು ತರ್ತೀವಲ್ಲ ಅದ್ರದ್ದು ಒಟ್ಟು ಅದ್ರ ಸ್ಮೆಲ್ಲ ಇಷ್ಟ ಆಗಂಗಿಲ್ಲ. ಅದಕ್ಕೋಸ್ಕರ ನಾವು ಫ್ರೆಶ್ ಆಗಿ ಮನ್ಯಾಗ ನಾ ಯಾವಾಗಿದ್ರು ಮಾಡೋದು. ನನ್ನ ರೆಗ್ಯುಲರ್ ವ್ಯೂವರ್ ಆದರೆ ಗೊತ್ತೈತಿ, ನಾನು ಯಾವಾಗಲೂ ಮನ್ಯಾಗ ಪ್ರಿಪೇರ್ ಮಾಡ್ಕೊಳ್ತೀನಿ ಅಂಥೇಳಿ. ಈ ಥರ ಮಾಡಿ ಈ ಥರ ಜಾರೊಳಗೆ ಹಾಕಿ ಟೈಟಾಗಿ ಡಕ್ಕನ್ ಕ್ಲೋಸ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀವಿ. ಆಮೇಲೆ ವಟಾಣಿನೂ ನೋಡಿರಿ, ಎಲ್ಲನೂ ಸುಲದೆ ವಟಾಣಿ ಕಾಳು. ನೋಡೋಣ ಏನಾದರೂ ರೆಸಿಪಿ ಮಾಡೋಣಂತ. ವಟಾಣಿ ಕಾಳು ಅದಾವು, ಮಾಡೋಣಂತ ಸ್ನೇಹಿತರೆ. ನೋಡಿರಿ ಎಲ್ಲ ಫ್ರಿಜ್ ಒಳಗೆ ಇಟ್ಟೆ. ಸೊ ಫ್ರಿಜ್ ಈ ಥರ ಇರ್ತೈತೆ ನಮ್ದು, ನೋಡಿರಿ ಸಾಕಷ್ಟು ಸರಿ. ಇದ್ರದ್ದೊಂದು ಡಕ್ಕನ್ ಹೋಗ್ಬಿಟ್ಟೈತಿ, ಇಲ್ಲಿದು ಮುರಿದೈತಿ ಇದು. ಸೊ ಹಂಗೆ ಇಟ್ಟಿರ್ತೀವಿ, ಆದರೂ ಕೂಡ ಇಟ್ಟಿರ್ತೀನಿ ನಾನು ಇಲ್ಲಿ ಚೀಸು ಬಟ್ರ್ ಎಲ್ಲನೂ ಇಲ್ಲೇ ಇಟ್ಟಿರ್ಕೊಂಡಿರ್ತೀನಿ. ಇದ್ರೊಳಗೆ ಬ್ರೆಡ್ ಕ್ರಮ್ಸ್ ಐತಿ, ಆಮೇಲೆ ಹಾಲು ಮೊಸರು ಅಂತೂ ಸ್ಟಾಕ್ ಇರತ್ತವ, ಬೇಕೇ ಬೇಕಲ್ಲ ಅವು ರೆಗ್ಯುಲರಿಗೆ. ಹೀಗಾಗಿ ಮತ್ತು ಹೂವಂತೂ ಪೂಜೆಗೆ ಬೇಕಾ ಅವನು ಎಕ್ಸ್ಟ್ರಾ ಇಟ್ಕೊಂಡಿರ್ತೀವಿ. ಸೊ ನೋಡಿರಿ ಈ ಥರ.
ಹೂನು ಅದ ನೋಡ್ರಿ ಸ್ನೇಹಿತರೆ. ಕೆಲಸ ಅಂತೂ ಆಗೈತಿ ನೋಡ್ರಿ, ಸಿಂಕ್ ಖಾಲಿ ಐತಿ, ಏನಿಲ್ಲ. ಈಗ ವಿಡಿಯೋ ಅಪ್ಲೋಡ್ ಮಾಡ್ಬೇಕು ಇವತ್ತಿಂದ. ಸೊ ಆ ಕೆಲಸ ಮಾಡ್ಕೊಳ್ತೀನಿ. ಟೈಮ್ ಬಂದುಬಿಟ್ಟು ನೋಡ್ರಿ, ಈಗ ಹನ್ನೆರಡುವರೆಗೆ ನಿಮ್ಗೆ ವಿಡಿಯೋ ಬರ್ಬೇಕು ಇವತ್ತಿಂದ. ಸ್ವಲ್ಪ ಎಲ್ಲ ಚೆಕ್ಔಟ್ ಮಾಡ್ಕೋತೀನಿ, ಟೈಟಲ್ ತಮ್ನೇಲ್ ಇನ್ನೊಂದು ಸರಿ ಎಲ್ಲ ಚೆಕ್ಔಟ್ ಮಾಡ್ಕೊಂಡು ಪಬ್ಲಿಷ್ ಮಾಡಬೇಕಲ್ಲ, ಹಿಂಗಾಗಿ ಈಗ ನನ್ನ ಕೆಲ್ಸಕ್ಕೆ ಹೋಗ್ತೇನೆ ನೋಡ್ರಿ ನಾನು. ಆಮ್ಯಾಗ ಮತ್ತೆ ಉಳ್ದಿದ್ದು ಮಾಡ್ಕೊಳ್ತೀನಿ. ಅಂದಹಾಗೆ ಮಷೀನು ಸ್ಟಾರ್ಟ್ ಮಾಡೀನಿ, ಮಷೀನು ಸ್ಟಾರ್ಟ್ ಮಾಡೀನಿ. ಮಾಮಾರ ಮನೆ ಕಡೆ ಹೋದ್ರೆ ಅಲ್ಲಿ ಕೆಲಸ ನಡೆದೈತಲ್ಲ, ಹಿಂಗಾಗಿ ಮಗ ಬಂದಾನು. ಕಾಲು ನೋವು ಐತಲ್ಲ, ಇನ್ನೊಂಚೂರು ಮಲ್ಕೊಂಡಿದ್ದಾನ. ಸರ್ ಇವತ್ತಿಂದ ರಜಾ, ಫುಲ್ ಹ್ಯಾಪಿ. ಹಾಂ, ಆದ್ರೆ ನನ್ನ ಮಗ ಕಾಲು ನೋವಾಗೈತ್ರಿಪ್ಪ ಪಾಪ. ಸಂತ ಕ್ಲಾಸ್ ಆಗಿದ್ರು ಸರ್ ಇವತ್ತು.
ಅಂದ್ರೂ ಆಟಾಡಕ್ ಹೋಗೇನ್ರಿ ನಾ.
ಹಾಂ ಓಕೆ ರೀ, ನಾ ಬೇಕಲ್ರಿ. ಮಕ್ಕೋ ಮಕ್ಕೋ, ಸ್ವಲ್ಪ ರೆಸ್ಟ್ ಮಾಡು. ಮತ್ತು ಮಷೀನು ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ. ಮಷೀನು ಆಗಲಿ ನೋಡ್ರಿ, ನೀರು ಬಿಡಾಕತೈತಿ, ಒಂದು ಟೈಮ್ ಬಿಡಾತೈತಿ ನೋಡ್ರಿ ನೀರು. ಸೊ ಮಷೀನ್ ಸ್ಟಾರ್ಟ್ ಐತಿ, ಕಾಣಿಸ್ತಾ ಇದೆ ಅನ್ಕೋತೀನಿ. ಮಷೀನು ಸ್ಟಾರ್ಟ್ ಐತಿ, ಆಗಲಿ ಒಂದೊಂದಾಗಿ ಆಗಲಿ, ಆಮೇಲೆ ಹೋಗಿ ಮೇಲೆ ಒಣಗಿ ಹಾಕಕ್ಕೆ ಬರ್ತೈತಿ. ಈಗ ನಂದು ಕೆಲಸ ಮಾಡ್ಕೊಳ್ತೀನಿ.